Athani H F Deluxe ಜೋಡೆತ್ತಿನ ಜನರಲ್ ಮೈದಾನ. H F Deluxe ಅದ ಒಂದನೇ ಬಹುಮಾನ, ಎರಡನೇ ಬಹುಮಾನ 30,000, ಮೂರನೇ ಬಹುಮಾನ 20,000 ಅದ ನೋಡ್ರಿ. H F Deluxe ಮೈದಾನ ಇಟ್ರ. ಅಥಣಿ ಜಿಲ್ಲೆ, ಅಥಣಿ ಬೆಳಗಾವಿ ಜಿಲ್ಲಾ, ಅಥಣಿ ತಾಲೂಕು, ಅಥಣಿ ಊರ. ಯಾವ ಊರ್ದ್ರಿ ಇವು? ಅಥಣಿ ಸಲಗರ್. ಗಾಡಿವಾನ್ ಉತ್ತಮ್.
ಉತ್ತಮ್.
ಯಾವ್ದನ? ಜವಳ. ಗಾಡಿವಾನ್ ಶಿವದಾದ ಕುರುಡು ಜವಳ. ಯಾವ ಊರ್ದಾನೆ ಎತ್ಕೊಳ್ಳಿ?
ಇದು ದರ್ಗಾದ ಬಾಳು ಅನ್ನೋ ರಾಜ.
ಹಾಂ.
ಇದು ಆತಲಟಿ ಶಾಸನ್ ಸರ್ಜಾ.
ಸರ್ಜಾ. ಗಾಡಿ ನೀವೇ ಹೊಡಿತೀರಣ್ಣ?
ಹ್ಞೂ.
ಮೊದಲೆಲ್ಲರೂ ಹೊಡ್ಯಾವಣ್ಣ ಜೋಡಿ?
ಎಲ್ಲಿಲ್ಲ ಅಣ್ಣ, ಇದ ಫಸ್ಟ್ ಜೋಡಣ.
ಹಾಂ ಹಾಂ.
ಇದು ಓಡಿ ಸಪ್ರೇಟ್, ಇದು ಓಡಿ ಬೇರೆನಾ.
ಈ ಸರಿ ಪೈರಿ ಯಾರು ಮಾಡ್ಯಾರಣ್ಣ?
ಪೈರಿ ಅಣ್ಣ.
ಹಾಂ.
ಪೈರಿ ಬಾಳುವಣ್ಣ ಮಾಡ್ಯಾನ.
ಬಾಳವಣ್ಣ.
ಕೊಲ್ಲಾಪುರ ಭಾಷೆ, ಕೊಲ್ಲಾಪುರ ಭಾಷೆ ಮಾಡ್ಯಾನ.
ಯಾವ್ದಣ್ಣ? ಹತ್ತನೇವ್ರಿ. ಗಾಡಿವಾನ ಏನಣ್ಣ ನಿಮ್ಮ ಹೆಸರು?
ಸಿದ್ದು ಪೂಜಾರಿ.
ಸಿದ್ದು ಪೂಜಾರಿ ಗಾಡಿವಾನ. ಸ್ವತಃ ಜೋಡಣ ಏನ ಇವು?
ಹಾತ್ ಕಲಂಗಡ ಐತ್ರಿ ಇದು ಅಥಣಿ.
ಇದು ಯಾವ್ದಣ್ಣ?
ಹಾತ್ ಕಲಂಗಡ.
ಹಾತ್ ಕಲಂಗಡ ಅದು ಅಥಣಿ. ಯಾವ್ದಣ್ಣ? ಮೈನಟ್ಟಿ. ಎರಡು ಒಬ್ಬರು ಅಣ್ಣ ಮಾಲಕರ್ದು. ಗಾಡಿ ಯಾರು ಹೊಡಿತಾರಣ್ಣ? ಸಂತು ಪಾಂಡ್ರೆ. ಮೈನಾಟಿ ಸ್ವತಃ ಜೋಡ್ನ ಸಂತು ಪಾಂಡ್ರೆ ಗಾಡಿ ಒನ್ ನೋಡ್ರಿ. ಹಾಂ. ಯಾವ ಊರ್ದಣ್ಣ ಎತ್ತುಗಳು?
कोल्हापूर, कोल्हापूर.
ಕೊಲ್ಲಾಪುರ.
कोल्हापूर आलकनूर.
ಕೊಲ್ಲಾಪುನೂರು ಆಲಕ್ನೂರು ಗಾಡಿ ಒನ್.
तो कोल्हापूर आलकनूरचा आणि ह्यो कोल्हापूरचा.
ಹಾಂ. ಆಲಕ್ನೂರ ಕೊಲ್ಲಾಪುರ.
हा.
ಗಾಡಿ ಒನ್.
गाडीवान संभा आहे.
ಸಂಬ.
कुन्नूर संभा.
ಕುನ್ನೂರು ಸಂಬ. ಯಾವ ಊರ್ದಾನೆ ಎತ್ತುಗಳು? ಕೋಕಳೆ. ಇದು ಸೌದತ್ತಿ ಎಲ್ಲ ಮುಂದೆ. ಯಾರು ಹೊಡಿತಾರೆ ಗಾಡಿ? ಸಿದ್ದು ಅಣ್ಣ, ತೆಲ್ಸಂಗ್ ಸಿದ್ದು ಅಣ್ಣ. ಗಾಡಿ ಒನ್ ತೆಲ್ಸಂಗ್ ಸಿದ್ದು ಅಣ್ಣ ನೋಡ್ರಿ.
ರಂಭಾಪುರ್ ಹರ್ನ್ಯ, ರಂಭಾಪುರ್ ನಾಗ್ಯ ನೋಡ್ರಿ. ಸುಳೆಬಾಯಿ ಸಾಹೇಬ್ರ ನಾಗ್ಯ ಎತ್ತ ಇದು ರಂಭಾಪುರ್ ಹರ್ನ್ಯ. ಗಾಡಿವಾನ ಸಂಗೋನ ಮಮದಾಪುರ್. ಗಾಡಿಗಳು ಎಲ್ಲ ಪಟ್ಟಾಕ್ ಬಂದು ನಿಂತಾವ ನೋಡ್ರಿ. ಕಾಲ್ ಕಟ್ಕೊಂಡ್ ಬಂದಾರ ಎಲ್ಲ ಗಾಡಿಗಳು. ಗಾಡಿ ಬಿಡು ಪೊಸಿಷನ್ದಾಗ ಅದಾರ ನೋಡ್ರಿ. ಈಗ ಎಲ್ಲ ರೆಡಿ ಆಗ್ಯದ. ಹೋಗಿ ಹಾಕೇ ಬಿಡ್ತಾರೆ ಈ ಸದ್. ಬಿಟ್ರು ಗಾಡಿ ಎಲ್ಲ ಹೋಗಿ ಹಾಕಿದ್ರು ನೋಡ್ರಿ. ಗಾಡಿ ಹೋಗಿ ಹಾಕಿದ್ರು. ನೋಡಿ. ಏ ಸೊಕಾಸ್ ಹೊಲಿ. ನೋಡಿ, ಗಾಡಿ ಹಾಕಣ ಸಂತು ಪಾಂಡ್ರೆ ಏಕಕ್ ಬಿದ್ದಾರ ದೋನಕ್ಕ. ಈ ಕಡೆ ಹೊಡಿ, ಈ ಸೈಡ್ ಹೊಡಿ ಗಾಡಿ, ಈ ಸೈಡ್ ಹೊಡಿ. ಸಂತು ಪಾಂಡ್ರೆ ಏಕಕ್ ಅದಾರ, ತೆಲ್ಸಂಗ್ ಸಿದ್ದು ಅನ್ನ ದೋನಕ್ ಅದಾರ. ಅದರಿಂದ ರಂಭಾಪುರ್ ಹರ್ನ್ಯಾರ ನಾಗ್ಯ ಸಂಗೋನ ಮಮದಾಪುರ್ ಅವ್ರು ಅದಾರ. ಈ ಕಡೆ ಮಗಲ ಶಿವಾನಂದ ಅತ್ತಲಟ್ಟಿ ಅವ್ರ ಸೈಡಿಗೆ ಹಿಡಿಯತ್ತಾರ. ಹೊಡಿ ಹೊಡಿ. ಏ ಗಾಡಿ ಪಲ್ಟಿ ಆಯ್ತು ನೋಡ್ರಿ, ಗಾಡಿ ಪಲ್ಟಿ ಆಯ್ತು. ಶಿವಾನಂದ ಅತ್ತಾಲಟ್ಟಿ ಅವ್ರ ಗಾಡಿ ಪಲ್ಟಿ ಆಯ್ತು. ಗಾಡಿ ಪಲ್ಟಿ ಆಗಿ ಶಿವಾನಂದ ಅತ್ತಾಲಟ್ಟಿ ಅವ್ರು ಬಿದ್ದರು. ಗಾಡಿ ಹಂಗೆ ಓಡಾತು ನೋಡ್ರಿ, ಗಾಡಿ ಪಲ್ಟಿ ಆದ್ರು. ನೋಡಿ, ರಂಭಾಪುರ್ ಹರ್ಣಿ ಮತ್ ಸಂತು ಪಾಂಡ್ರೆ. ಗಾಡಿ ಪಲ್ಟಿ ಆದ್ರು ಶಾಸು ಅತ್ತಾಲಟ್ಟಿ ಅವ್ರ ಗಾಡಿ ಚಲೋನೆ ಓಡಾತದ್ರಿ. ಒಟ್ಟು ಗಾಡಿ ಉಣ್ಣ್ಯಾಗ ಅದ ನೋಡಿ. ಗಾಡಿ ಒಟ್ಟು ಗಾಡಿ ಕುಡಿ ಅದಾವ್ರಿ.
ವಲಿ ಭಾಷಾ ಮಮದಾಪುರ ಅವ್ರು ಬಂದರು. ರಂಭಾಪುರ ಏಕಕ್ಕ ಮತ್ತು ಶಿವ ಕುರುಡು ದೋನಕ್ಕ ಸಂಬ ಸಂಬ. ಸಂತು ಕಾಕ ಪಾಂಡ್ರೆ. ಹೋಲಿ ಇಟ್ಟೆ ಹೋಲಿ ಇಟ್ಟೆ ಹೋಲಿ. ಸಂಗೋನ ಮಮದಾಪುರ ಅವರು ಏಕಕ್ಕೆ ಬಿದ್ದಾರ, ದೋನಕ್ಕ ಕೊಲ್ಲಾಪುರದವ್ರಿ ಎತ್ತ. ಸಂತೋಷ್ ಪಾಂಡ್ರೆ. ಏ ಹೇ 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 ಏ ಗಾಡಿ. ಹೊಡಿ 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 ಗಾಡಿ ಹೊಡಿ. ಹಾ, ಇಟ್ಟೆ ಇಡು ಇಟ್ಟೆ ಇಡು ಗಾಡಿ. ಸಂಗೋನ ಮಮದಾಪುರ ಅವ್ರು ಏಕಕ್ಕೆ ಬಿದ್ದಾರೆ, ದೋನಕ್ಕ ಸಂತು ಕಾಕ ಪಾಂಡ್ರೆ, ತೇನಕ್ ತೆಲ್ಸಂಗ್ ಸಿದ್ದೋನ. ಎರಡು ಗಾಡಿ ಮೂರು ಗಾಡಿ ಚಲೋನೆ ಓಡಾತಾವು. ಹೊಡಿ ಹೊಡಿ. ಹೊಡಿ. ಅಥಣಿ ಮೈದಾನ ನೋಡ್ರಿ ಇದು, ಅಥಣಿ ಮೈದಾನ. HF deluxe bike ಅದು ಪ್ರಥಮ ಸ್ಥಾನಕ್ಕೆ, ದ್ವಿತೀಯ ಬಹುಮಾನ 30,000. ಗಾಡಿ ಭಾಳ ಚಲೋ ಓಡಾತಾವ, ಎಲ್ಲ ಗಾಡಿಗಳು ಓಡಾತಾವ ಚಲೋನೆ. ಏಕಕ್ಕ ಸಂಗೋನ ಮಮದಾಪುರ, ದೋನಕ್ಕ ಸಂತು ಕಾಕ ಪಾಂಡ್ರೆ, ತೇನಕ್ ತೆಲ್ಸಂಗ್ ಸಿದ್ದೋನ. ನೋಡಿ.
ಗಾಡಿ ಬಿಡಿಸ್ತದೇನು ಪೂರ್ತಿ? ಇದು ಗಾಡಿ ಇವತ್ತ ಮುಂದೆ ಓಡಾತಿದ್ ನೋಡ್ರಿ. ರಂಭಾಪುರ್ ಹರ್ಣ್ಯ ಸುಳೆಬಾಯಿ ಸಾಹೇಬ್ ಪೊಲೀಸ್, ಸುಳೆಬಾಯಿ ಕುರಿ ಪೊಲೀಸರ್ದು ನಾಗೆ ಎತ್ತ. ಗಾಡಿ ವಾಹನ್ ಸಂಗೋನ್ನ ಮಮದಾಪುರ್ ಅವ್ರು ನೋಡ್ರಿ. ಗಾಡಿ ಒಂದು 10 ಮಾರು ಬಿಟ್ಟದ ನೋಡ್ರಿ ಗಾಡಿ ಇದು. ಮುಂದಿನ ಗಾಡಿ 10 ಮಾರು ಗಾಡಿ ಬಿಟ್ಟದ್ರಿ ಹಿಂದಿನ ಗಾಡಿಗೆ ಇದಕ್ಕೆ, ದೋನೂರ್ ಗಾಡಿಗೆ ಇದಕ್ಕೆ. ಅದರಿಂದ ಸಂತು ಕಾಕ ಪಾಂಡ್ರೆ ಅವ್ರು ಅದಾರ. ಎಟ್ಟೆ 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 ಸ್ಲೋ ಮಾಡ್. ಈ ಸೈಡ್ ಹಾಕಿ, ಈ ಸೈಡ್ ಹಾಕಿ ನೀ. ಹೊಡಿ ಹೊಡಿ ಹೊಡಿ. ಎಟ್ಟೆ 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 ಎಟ್ಟೆ. ಗಾಡಿ ಒಂದ್ ಸಂಗುವಣ್ಣ ಮಮದಾಪುರ ಅವ್ರು ಅದಾರ ನೋಡ್ರಿ. ಏಕಕ್ಕ ದೋನಕ್ ಸಂತು ಕಾಕ ಪಾಂಡ್ರೆ, ಅದ್ರ ಹಿಂತ ಏನಕ್ಕ ಚರ್ಸಂಗ್ ಸಿದ್ನೋರ್ ಗಾಡಿ ಓಡಾತದ. ಗಾಡಿ ಬೇಷೇ ಬಿಡ್ತ ನೋಡ್ರಿ ಇದು. ಮುಂದಿನ ಗಾಡಿ ಬೇಷೇ ಬಿಟ್ಟದ ಗಾಡಿ. ಒಂದು 100 ಮೀಟರ್ ಬರ್ಕ್ ಮಾಡ್ಯದ ನೋಡ್ರಿ. 100 ಮೀಟರ್ಗಳ ಅಂತರ ಇಟ್ಕೊಂಡು ಓಡಾತದ ಗಾಡಿ. ಹಿಂದಿನ ಗಾಡಿ ಮಾಡೋಣ, ಹಿಂದಿನ ಗಾಡಿ ಮಾಡೋಣ. ಈ ಕಡೆ ಒಂದು ಸೈಡ್ ಹಾಕೋನಿ ಗಾಡಿ, ಈ ಕಡೆ ಆ ಸೈಡ್ ಹಾಕೋ ಗಾಡಿ, ಇದಕ್ಕೆ ಈ ಸೈಡ್ ಹಾಕೋ ಗಾಡಿ. ಗಪ್ ಗಪ್ ಗಾಡಿ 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 ಗಾಡಿ. ರಂಭಾಪುರ್ ಹರ್ನ್ಯಾ ಸುಳೆಬಾಯಿ ನಾಗ್ಯಾ ನೋಡ್ರಿ ಇದು. ಪ್ರಕಾಶ್ ಕುರಿ ಸುಳೆಬಾಯಿ ಅವ್ರ ಎತ್ತ ನಾಗ್ಯಾ ಎತ್ತ ಬಿಳಿದು, ಆಚೆ ಕಡೆ ಮಾಸಿದ್ದು ರಂಭಾಪುರ್ ಹರ್ನ್ಯಾ. ಗಾಡಿವಾನ್ ಸಂಗು ಅಣ್ಣ ಮಮದಾಪುರ್. ಇಲ್ಲ ಮುಂದ ಅಲ್ಲಿ ಹಾ ಟ್ರೇಲರ್ ಅದ. ಗಾಡಿಗಳೆಲ್ಲ ಬಣ್ಣಕ್ಕೆ ಬಂದು ಇಲ್ಲೇ ಸೈಡ್ ಹಾಕಿ ಪಂಪಿನ ಬರ್ರಿ. ಗಾಡಿಗಳೆಲ್ಲ ಬಣ್ಣಕ್ಕೆ ಬಂದು ನೋಡ್ರಿ. ಏಕಕ್ಕ ನಾಗೆ ಎತ್ತ ಮತ್ತು ಹರ್ನ್ಯಾ ಎತ್ತ ಏಕಕ್ಕೆ ಬಣ್ಣಕ್ಕೆ ಹೋಗ್ಯದ. ಅದ್ರ ಹಿಂದೆ ದೋನಕ್ ಗಾಡಿಗಳು ಗಾಡಿ ಹೊಳಸ್ನ ಇಳಿತೀನಿ.
ಗಾಡಿ ಡಬ್ಬಿದ್ದು ಹೊಳಿ ಶಿವಾನಂದ ಅವ್ರ ಗಾಡಿ ಹತ್ತಾರ ನೋಡ್ರಿ ಬಣ್ಣಕ್ಕೆ ದೋನ್ಕೊಂಡ್ರ. ಸಲ್ಗರ್ ಗಾಡಿ ಬರತ್ತ ನೋಡ್ರಿ, ಸಲ್ಗರ್ ಗಾಡಿ. ಗಪ್ಪ ಬಣ್ಣ ತೊಳಕ್ ಹೋದು ಗಾಡಿ ಹೊಡಿ ಮುಂದ್ ಬರ್ತದ. ಸಲ್ಗರ್ ಗಾಡಿ ಬಣ್ಣಕ್ಕೆ ಹೋಯ್ತು ನೋಡ್ರಿ. ಈಗ ಗಾಡಿಗಳು ಹೊಂಟಾವ ಎಲ್ಲ ಬಣ್ಣಕ್ಕ. ಹೊಡಿ ಮುಂದ್ ಹೊಡಿ. ಗಾಡಿ ಎಲ್ಲ ಬಣ್ಣಕ್ಕೆ ಹೋದು ನೋಡ್ರಿ. ಒಟ್ಟು ಗಾಡಿ ಬಣ್ಣ ತಂದು ರಂಭಾಪುರ್ ಹರ್ನ್ಯಾಗ ಗಾಡಿ ಏಕಕ್ಕೆ ಹತ್ತದ ಬಣ್ಣ ತಂದು. ಹೊಡಿ ಗಾಡಿ ಹೊಡಿ. ರಂಭಾಪುರ್ ಹರ್ನ್ಯಾಗ ಬಣ್ಣ ತಂದು ಏಕಕ್ಕೆ ಹತ್ತದ್ರಿ. ಹೊಡಿ ಹೊಡಿ. ರಂಭಾಪುರ್ ಹರ್ನ್ಯಾಗ ಸುಳೆಬಾಯಿ ಪೊಲೀಸರು ನಾಗೆ ಹತ್ತ ಬಣ್ಣ ತಂದು ಏಕಕ್ಕೆ ಬಂದ ನೋಡ್ರಿ. 100 ಮೀಟರ್ ಬಿಟ್ಟು ಬಣ್ಣ ತಂದದ. ಅದರಿಂದ ಸಂತು ಕಾಕ ಪಾಂಡ್ರೆ ಅವ್ರು ಅದಾರೆ. ಸಂತು ಕಾಕ ಪಾಂಡ್ರೆ ಅದರ ಹಿಂದ ರಂಭಾಪುರ್ ಹರ್ನ್ಯಾ ಏಕಕ್ಕೆ ರಂಭಾಪುರ್ ಹರ್ನ್ಯಾ ಸುಳೆಬಾಯಿ ಸಾಹೇಬ್ರ ನಾಗೆ ಹತ್ತ. ಗಾಡಿ ಇಟ್ಟೆ ಹೊಡಿತ ಕರೆ, ಆದ್ರೆ ಗಾಡಿ ಕಿಲೋಮೀಟರ್ ಸುಟ್ಟಿ ಮಾಡಿ ಬರೋ ಸಂಭವ ಅದ್ರಿ ಗಾಡಿ. ಬ್ಯಾಟ್ರಿ ಇಲ್ಲ ಏನೂ ಇಲ್ಲ, ಸುಮ್ ಕೂತ ನೋಡ್ರಿ ಸಂಗೋಣ ಗಾಡ್ಯಾಗ. ಬ್ಯಾಟ್ರಿ ಬಡಿಗೆ ಏನೂ ಮಾಡತ್ತಿಲ್ಲ, ಬರೀ ಬಾಯ್ ಮಾಡುದು. ಬಾಯ್ ಮಾಡಿದ ಮ್ಯಾಗೆ ಓಡ್ಸಾತಾರ ಗಾಡಿ ಇವ್ರು. ಇವ್ರ ಗಾಡಿ ವಾಹನ ಫೇಮಸ್ ಗಾಡಿ ವಾಹನ ನೋಡ್ರಿ ನಮ್ಮ ಭಾಗದಾಗ, ಬಿಜಾಪುರ ಭಾಗದಾಗ, ಕರ್ನಾಟಕ ಮಹಾರಾಷ್ಟ್ರ ಭಾಗದಾಗ ಫೇಮಸ್ ಅಂದ್ರ ಸಂಗೋಣ ಮಮದಾಪುರ್. ಹೆಸರು ಭಾಳ ಅದ್ರಿ ಸಂಗೋಣ ಮಮದಾಪುರ್ ಅವ್ರದ್ದು. ಮುಂದ್ ನೋಡಿ ಹೊಡಿ ಹೊಡಿ ಏ ಅಣ್ಣ ಗಾಡಿ ಫರ್ಕ್ ಮಾಡ್ಯದ ನೋಡ್ರಿ ಗಾಡಿ. ನಾಗ್ಯಾ ಹರ್ನ್ಯಾ ಇವೆರಡು ಜೋಡ್ನ, ಎರಡು ಎತ್ತ ಒಬ್ಬರ ಮನ್ಯಾಗೆ ಇರ್ತಾವ್ರಿ. ಇದು ಈಚೆ ಕಡೆ ಬಿಳಿ ಎತ್ತ ಸುಳೆಬಾಯಿ ಸಾಹೇಬರ್ದ್ರಿ, ಇದು ರಂಭಾಪುರ್ ಹರ್ನ್ಯಾ. ಎರಡು ಎತ್ತ ನಾಗು ಪೂಜಾರಿ ರಂಭಾಪುರದಾಗ ಇರ್ತಾವ್ರಿ. ರಂಭಾಪುರ ಅಂದ್ರೆ ನಮ್ಮೂರ ಎತ್ತ ನೋಡ್ರಿ ಇದು ಮಾಸ್ ನಮ್ಮೂರ ಎತ್ತ. ಎರಡು ಎತ್ತ ಒಂದೇ ಮನ್ಯಾಗ ಇರ್ತಾವ, ಸ್ವತಃ ಜೋಡ್ನ ರೀ. ಅವನ ಬಲಿ ಇದ್ದಾವ ಈಗ.
ಗಾಡಿ ಬೇಜೆ ಬರ್ಕ್ ಮಾಡ್ಯದ್ರಿ. ಗಾಡಿ ಬಿಟ್ಟೆ ಬಂದ ನೋಡ್ರಿ ಇದು ಗಾಡಿ. ಇವ್ರೇ ಪ್ರಕಾಶ್ ಸರ್ ಇವ್ರೇ ನೋಡ್ರಿ. ಸುಳೆಬಾಯಿ ಸಾಹೇಬ್ರ ಅಂದ್ರೆ ಇವ್ರದೇ. ನಾಗೇತ್ ಇವ್ರದೇ ನೋಡ್ರಿ. ಏನ್ ಬಲ್ಕಿನ ಮಗ್ಳು ಓಡ್ತದಲ್ಲ ಸುಳೆಬಾಯಿ ಸಾಹೇಬ್ರ ಇವ್ರೇ. ಗಾಡಿ ಗಾಡಿ ಭಾಳ ಬಿಟ್ಟದ ನೋಡ್ರಿ. ವೃತ್ತಿಯಲ್ಲಿ ಪೊಲೀಸರು ಅದಾರ ಇವ್ರು. ಪೊಲೀಸರು ಇದ್ರು ರೈತರ ಪರವಾಗಿ ಇದಾರ. ಎತ್ತ ಅದ ಅವರು, ರಗಡ್ ಎತ್ತದವ ನೋಡ್ರಿ. ಸುಳೆಬಾಯಿ ಸಾಹೇಬ್ರ ಅಂದ್ರೆ ಇವ್ರೇ. ಇವ್ರದೇ ಎತ್ತ ನಾಗೆ ಎತ್ತ. ಬಲ್ಕಿನ ಇವ್ರ ಎತ್ತ, ಎಡಕಿಂದ ರಂಭಾಪುರ ಎತ್ತ. ಗಾಡಿ ಗಾಡಿ ಬಿಡಾತದ ನೋಡ್ರಿ. ಹಿಂದಿನ ಗಾಡಿಗೆ ಈ ಗಾಡಿಗೆ ಭಾಳ ಫರ್ಕ್ ಅದಾವ. ಇಟ್ಟೇ ಓಡ್ದಂದ್ರು ಗಾಡಿ ಕಿಲೋಮೀಟರ್ ಸುಟ್ಟಿ ಮಾಡ್ತಾರೆ, ಕಿಲೋಮೀಟರ್ ಸುಟ್ಟಿ ಮಾಡಿ ಬರ್ತದ. ಸ್ಲೋ ಮಾಡಿ ಗಾಡಿ. ಗಾಡಿ ಭಾಳ ಹತ್ರ ನೋಡ್ರಿ. ಗಾಡಿ ಭಾಳ ಯೋಗ್ಲಿ ಓಡಾತದ ನೋಡ್ರಿ ಗಾಡಿ. ಹಿಂದಿನ ಗಾಡಿಗೆ ಇವು ಗಾಡಿಗೆ ನೋಡ್ರಿ, ಅಲ್ಲಿ ತೆವ್ರಿಗೆ ಗಾಡಿಗಳು ಏನ ಬಂದಿಲ್ಲ. ಈ ಗಾಡಿ ತೆವ್ರ ಹೊಳ್ಳಿ ತೆವ್ರ ಇರತ್ತದ. ಗಾಡಿ ನೋಡ್ರಿ ತಿರುಗಿ ಕರ್ವಿಂಗ್ ಎರಡು ಸ್ಪೀಡ್ ಅದ, 40 ಕಾಟ ಅದ ನೋಡ್ರಿ ಈಗ. 40 ಸ್ಪೀಡ್ ಓಡಾತದ ಗಾಡಿ. ಏ ಸೊಕಾಸ್ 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 ಬರೀನಿ ಸೊಕಾಸ್ ಅಣ್ಣ, ಕಾಲ್ ಜರಿತಾವ ಅಣ್ಣ ಸಂಗೋಣ. ಸೊಕಾಸ್ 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 ಕಾಲ್ ಜರಿತಾವ. ಗಾಡಿ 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 ಕರ್ವಿಂಗ್ ಸೊಕಾಸ್ ಬರ್ಲಿಲ್ಲ ಗಾಡಿ, ಸೊಕಾಸ್ ಬರ್ಲಿಲ್ಲ ಸಂಗೋಣ. ಗಾಡಿ ನೋಡ್ರಿ ಎಲ್ಲಿ ಕಾಣತ್ತಿಲ್ಲ ಹಿಂದಿನ ಗಾಡಿಗಳು. ಗಾಡಿ ಭಾಳ ಬಿಟ್ಟದ ಇದೆ. ಎಲ್ಲರ ಸೈಡ್ ಹಾಕಿ ಹಿಂದಿನ ಗಾಡಿ ಹೋಗೋಣ ನಾವು. ಈ ಗಾಡಿ ಸಾಕಿನ ಎಲ್ಲರ ಒಂದ್ ತೋಲ್ ಸೈಡ್ ಹಾಕಿ ಅವ್ರು ಹೋಲಿಗಪ್ಪ ಹಿಂದಿನ ಗಾಡಿ. ಅಣ್ಣ ನಾ ಈ ಕಡೆ ಬರ್ತೇನೆ, ಈ ಕಡೆ ಬರ್ರಿ, ನಾ ಹಿಂದಿನ ಗಾಡಿಗೆ ಹೋಗ್ತೇವೆ. ಸೈಡ್ ಹಾಕಿಲ್ಲ ಎಲ್ಲರ ಒಂದ್ ತೋಲ್ ಸೈಡ್ ಹಾಕಿ. ಈ ಕಡೆ ಹೊಡಿ, ಒಳಗೆ ಹೊಡಿ ಪೂರ್ತಿ ಐತ್ ನೋಡ್ರಿ ಗಾಡಿ. ನಾಗೆ ಆತ ಹರ್ನ್ಯಾ ಗಾಡಿ ಕಿಲೋಮೀಟರ್ ಗಟ್ಲೆ ಸುಟ್ಟಿ ಮಾಡಿ ಬರತ್ತ ನೋಡ್ರಿ. ಹಿಂದ್ ಗಾಡಿಗಳು ಯಾವ ಕಾಣತ್ತಿಲ್ಲ.
ಇನ್ನಾದ್ರೂ ಗಾಡಿ ಬಂದಿಲ್ಲ ನೋಡ್ರಿ ಯಾವ. HF deluxe ಬಹುಮಾನ ಪಡಿತದ್ರಿ. ರಂಭಾಪುರ ಹರ್ನ್ಯ ಸುಳೆಬಾವಿ ನಾಗೆ ಅತ್ತ ದೋನಕ್ಕ ಶಿವಾನಂದ ಅತ್ತಾಲಟ್ಟಿ ಅವರು. ಹೊಡಿ ಹೊಡಿ ಗಾಡಿ ಮುಂದೆ, ಇವ್ರಿಗೆ ಹೇಳ್ತೀನಿ ಗಪ್. ಅಣ್ಣ, ಸ್ವಲ್ಪ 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 ಈ ಕಡೆ ಈ ಕಡೆ ಈ ಕಡೆ. ಅಣ್ಣ, ದೋನಕ್ಕ ಶಿವಾನಂದ ಅತ್ತಾಲಟ್ಟಿ. ಗಾಡಿ ಡಬ್ಬ ಬಿದ್ದು, ಗಾಡಿ ಡಬ್ಬ ಬಿದ್ದು ಗಾಡಿ ಕೆಟ್ಟಿತ್ತು. ಶಿವಾನಂದ್ ಗಾಡಿ ವಾಹನವರು ಗಾಡಿ ತೆಳಗ್ ಬಿದ್ದಿದ್ರು. ಆದ್ರೂ ಹೊಳಿ ಬಂದು ಗಾಡಿ ಎತ್ತಿ ಗಾಡಿ ದೋಣ ಕೊಡ್ಸಾತಾರ. ಈಗ ಗಾಡಿ ಡಬ್ಬ ಬಿದ್ದಿತ್ತು, ಗಾಡಿ ಬಿಟ್ಟು ಬಂದಿತ್ತು. ಗಾಡಿ ಎದ್ಕೊಳ್ದಾಗ ಬಂದು ಗಾಡಿ ಹಬ್ಬಿ ಹೊಳಿ ಗಾಡಿ ನಂಬರ್ ಮಾಡೋದು ಅಂದ್ರೆ ಭಾಳ ಧೈರ್ಯ ಬೇಕ್ರಿ. ಅದಕ್ಕೆ ಶಿವಾನಂದಗ ಅತ್ತಾಲಟ್ಟಿ ಅವರು, ಶಿವಾನಂದ ಅತ್ತಾಲಟ್ಟಿ ನೋಡ್ರಿ ಗಾಡಿ ವಾನ್ ಹೊಡಿ ಗಾಡಿ ನೋಡ್ರಿ, ಗಾಡಿ ಹಂಗ ಹೊಡ್ತದ ನೋಡ್ರಿ. ಶಿವಾನಂದ ಅತ್ತಾಲಟ್ಟಿ ಹೇಳ ನೋಡ್ರಿ ಗಾಡಿ ನೋಡ್ರಿ. ಗಾಡಿ ಡಬ್ಬ ಬಿದ್ದು ಗಾಡಿ ಹೊಳಿ ತಂದು ನಂಬರ್ ಮಾಡೋದಂದ್ರ ದೊಡ್ಡ ಮಾತಲ್ರಿ ಅದು. ಅತ್ತಾಲಟ್ಟಿ ಶಾಸು ಅನ್ನಾರ್ ಎತ್ತ ಮತ್ತು ಈಚ ಕಡೆದು ದರ್ಗಾ ಬಾಳು ಬಾಳು ಅನ್ನಾರ್ ಬೋಳ. ಗಾಡಿ ಡಬ್ಬ ಬಿದ್ದು ಗಾಡಿ ಹೊಳೆ ದೋಣಕ್ ಬಂದದ್ರಿ. ಶಿವಾನಂದ ಗಾಡಿ ವಾಹನ ಅತ್ತಾಲಟ್ಟಿ ಹುಯ್ದು ಹಾಕಾನೇ ಗಾಡಿ ಡಬ್ ಬಿದ್ದದ್ರಿ. ಬಣ್ಣ ತೊಂದು ಹೊಳೆ ಬಂದದ ಗಾಡಿ. ಏಕರ್ ಗಾಡಿ ಹೋಗ್ಯದ್ರಿ. ಈ ಗಾಡಿ 2 ನಂಬರ್ ಗಾಡಿ ನೋಡ್ರಿ, 3 ನಂಬರ್ ಗಾಡಿಗೆ 2 ನಂಬರ್ ಗಾಡಿಗೆ 200 ಮೀಟರ್ ಪರ್ಕ, 200 ಮೀಟರ್, 200 ಮೀಟರ್ ಪರ್ಕ್ ಅದ್ ನೋಡ್ರಿ ಗಾಡಿಗೆ. ಬತ್ ನೋಡ್ರಿ ನೋಡ್ರಿ ಈಚೆ ಕಡೆ ಎತ್ತ ಹೆಂಗ್ ಹೊಡ್ದದ ಎಡಕಿಂದ ಎತ್ತ ಕಿವಿ ನಿಗ್ರಿಸ್ ಕಿವಿ ನಿಗ್ರಿಸ್. ಗಾಡಿ ದೋಣಕ್ ಬಂದ ನೋಡ್ರಿ. ಸ್ಲೋ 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 ಮಾಡ್ಕೋರು ಅಣ್ಣ. ಈಯಪ್ಪೋ ನಿಂದ್ರಸ್ಬೇಡ್ರು. ಪಕ್ಕ ಸನೆ ಬಂದದ್ರಿ ಗಾಡಿ, ಕಾಲ್ ಜರ್ಸಾಡತ್ತದ ಎತ್ತ. ಹಾ, ಹೊಳೆ ಹತ್ತದ ನೋಡ್ರಿ ಓಡಿ.
ದ್ವಿತೀಯ ಸ್ಥಾನ ಗಾಡಿ ವಾಹನ್ ಶಿವಾನಂದ್ ಅತ್ತಲಟ್ಟಿ ಅವ್ರು ನೋಡ್ರಿ. ಶಿವಾನಂದ್ ಅತ್ತಲಟ್ಟಿ ಗಾಡಿ ಡಬ್ ಹೊಡೆದ ಗಾಡಿ ನಂಬರ್ ಮಾಡ್ಯಾರ. ಬ್ಯಾಂಕ್ ಹೊಡನಿ ಶಿವಾನಂದ್ ಅತ್ತಲಟ್ಟಿ ಅವ್ರು ನೋಡ್ರಿ. ಶಿವಾನಂದ್ ಅತ್ತಲಟ್ಟಿ ಗಾಡಿ ಡಬ್ ಹೊಡೆದ ಗಾಡಿ ನಂಬರ್ ಮಾಡಿದ್ರೆ ದ್ವಿತೀಯ ಸ್ಥಾನದಾಗ ಬತ್ತು ಗಾಡಿ ಬಿಟ್ಟೇ ಬತ್ತು 2 ನಂಬರ್ ಗಾಡಿ. ದೋನ ತೀನ ದೋನ ತೀನ ದೋನ್ ಇದು ತೀನ ತೀನಕ್ಕ ತಲಸಂಗ್ ಸಿದ್ದೋನ ಸಿದ್ದೋನ ತೀನ 4 ನಂಬರ್ ಉತ್ತಮ ಹಕ್ಕಿ. ಯಾವ ಊರ್ದನ ಎತ್ಗಳು, ಎಷ್ಟು ನಂಬರ್ ಅದು, ಯಾವ ಊರ್ ಮೈದಾನ?
ಇದು ಹತ್ತನೇದ್ರಿ.
ಅಥಣಿ ಮೈದಾನ. ಏನದನ ಬಹುಮಾನ?
ಸುಳಿಬಾಯಿ ಸಾಹೇಬ್ರಿ, ಇದು ಸ್ಪೆಂಟ್ರ್ ಐತ್ರಿ HF.
HF Deluxe bike ಅದ. ಎಷ್ಟು ನಂಬರ್ ಅದನ?
ಏಕಾದ್ರಿ.
ಫಸ್ಟ್ ಅದು ಹೆಂಗೆ ಓಡ್ದನ ಗಾಡಿ?
ಈ ಗಾಡಿ ಚಲೋ ಬರೋದು.
ಎರಡು ಬಿಟ್ಟು ಬತ್ತಣ್ಣ ಗಾಡಿ?
ಬ್ಯಾಟ್ರಿ ಇಲ್ಲ, ಏನು ಇಲ್ಲ, ಬರ್ತಲ್ಲ ಇದು.
1 ಕಿಲೋಮೀಟರ್ ಸುಟ್ಟಿ ಮಾಡಿ ಬಂದದ್ರಿ ಗಾಡಿ. ಗಾಡಿ ವಾನ್ ಸಂಗೋನ ಮಮದಾಪುರ ಇವ್ರೇ ನೋಡ್ರಿ. ಇದು ಗಾಡಿ ವಾಹನ. ಇದು ಸುಳೆಬಾಯಿ ಸಾಹೇಬ್ರ ನಾಗೆ ಅತ್ತ, ಆಚೆ ಕಡೆ ರಂಭಾಪುರ ಹರ್ಣ್ಯ ನಾಗು ರಂಭಾಪುರ ಅಂತ ಇರ್ತದೆ, ಗೊತ್ತು ನೋಡಿರ್ಬೇಕು ನೀವು. ಅವ್ರದೇ ಮಾಸ್ ಎತ್ತ. ಎರಡು ಗಾಡಿ 1 ಕಿಲೋಮೀಟರ್ ಸುಟ್ಟಿ ಮಾಡಿ ಬಂದದ. HF Deluxe bike
ಇದು ಸಾಹೇಬ್ರದ್ದು ಹಾಗೆ ಸತತ 4 ಮೈದಾನ ಏಕ ಆತ್ರಿ.
ನಾಗೆ ಅತ್ತ 4 ಮೈದಾನ ಏಕೆ ಆಯ್ತು. ನೀವು ಹೊಡೆದಿರಿ 4 ಮೈದಾನ.
8 ಮೈದಾನ ಸತತ ಏಕಾಯ್ತು, 8 ಮೈದಾನ ಹರನೇ.
ಹರ್ಣ್ಯ 8 ಮೈದಾನ ಏಕ. ಇವು ಎರಡು ಎತ್ತು ಎಲ್ಲಿ ಇರ್ತಾವಣ?
ರಂಭಾಪುರ.
ರಂಭಾಪುರ ನಾಗೂರ್ ಬಲ್ಲಿ ಇರ್ತಾವತ್ ನೋಡ್ರಿ. ಕರ್ನಾಟಕ ಕಿಂಗ್ರೆ, ಕರ್ನಾಟಕ ಮಹಾರಾಷ್ಟ್ರ ಕಿಂಗ್ ಅತ್ ನೋಡ್ರಿ. HF Deluxe bike ಹೊಡೆದಾವ ಪ್ರಥಮ ಬಹುಮಾನ. ನಾಗ್ಯ ಮತ್ತು ಹರ್ಣ್ಯ, ರಂಭಾಪುರ ಹರ್ಣ್ಯ, ಸುಳೆಬಾಯಿ ನಾಗ್ಯ. ಹೆಂಗ ಅನಸ್ತದ್ರಿ ನಿಮಗೆ HF Deluxe bike ಹೊಡೆದ ಎತ್ಕೊಳಗ?
ಖುಷಿ ಅನ್ಲ ಅವ್ರು ಮತ್ತೆ. ಆಸೆ ಐತ್ರಿ, ಅದೆಲ್ಲ ಚಲೋ ಆತ್ರಿ.
ಚಲೋ ಗಾಡಿ ಮ್ಯಾಕೋತ ಹೋತಾರ.
ಬರುವಾಗ ಹಂಗ ಬಂದಾರ, ಹೋಗುವಾಗ ಗಾಡಿ ಮ್ಯಾಗ.
ಹಾ, ಇದೆ ನೋಡ್ರಿ ಹರ್ಣೆ ಎತ್ತಿನ ಮಾಲಕ ಇವ್ರು. ಹರ್ಣೆ ಎತ್ತಿನ ಮಾಲಕ ಆಗಲೇ ವಿಡಿಯೋದಾಗ ತೋರಿಸ್ತೀವಲ್ಲ ಸುಳೆಬಾಯಿ ಸಾಹೇಬ್ರು, ಅವ್ರದ್ದು ಇದು ಎತ್ತ. ಯಾವ ಊರ್ದನೆ ಎತ್ಗಳು, ಎಷ್ಟು ನಂಬರ್ ಅದು?
ಅಣ್ಣ, ಅತಲಟಿ ಸರ್ಜಾಣ ಶಾಸುಂದ.
ಹಾಣ.
ಇದು ದರ್ಗಾದ ಬಾಳು ಅಣ್ಣ ಅಂದ್ರ.
ದರ್ಗಾ ಬಾಳವಣ್ಣ ಎಷ್ಟು ನಂಬರ್ ಅದಣ್ಣ?
ದೋಣ ಆತನ.
ದೋಣ ಆಯ್ತಣ್ಣ. ಎಷ್ಟು ಅದಣ್ಣ ಬಹುಮಾನ?
ಅಣ್ಣ,
ಬಹುಮಾನ ಎಷ್ಟಿತ್ತದ 1 ನಂಬರ್ಗೆ?
ಫಸ್ಟ್ನೇ ಸೈಕಲ್ ಮೋಟ್ರಣ್ಣ, ಎರಡನೇದು 30,000, ಮೂರನೇದು 20,000.
20,000.
ಈ ದರ್ಗಾದ ಬಾಳು ಅಣ್ಣ ರಾಜನ.
ಹಾಂ.
ಅದು ಅತ್ತಲಟಿ ಸರ್ಜಾ ಶಾಸುಂದ.
ಶಾಸುನ್ ಸರ್ಜಾ ಬಾಳು ಅಣ್ಣ ರಾಜ. ಗಾಡಿ ವಾನ್ ಶಿವಾನಂದ ಅತ್ತರಟ್ಟಿ. ಗಾಡಿ ಹೋಗಾಗ ಡಬ್ಬ ಇದ್ದತನ ನಿಮ್ಮದು?
ಹೋಗಾಗ ಬಿತ್ತನ ಆ ಸಿದ್ದೋಣ ಜರ ಅಡ್ಡ ಮಾಡ್ದ.
ಹಾಂ, ಗಾಡಿ ಬಿದ್ದು ಹೋಗಿ ಹತ್ತಿ ಹೊಳ್ಳಿ ನಂಬರ್ ಮಾಡಿರಿ.
ಅಣ್ಣ,
ಗಾಡಿ ಹೊಳ್ಳಿ ಹೆಂಗೆ ಹತ್ತಿದ್ರಣ್ಣ?
ಅಣ್ಣ, ಒಂದ್ ಸರ ಹೋಗಿ ಹತ್ಲಾಕ ಹೋದಿ, ಗಾಡಿ ಸಿಗ್ಲಿಲ್ಲ.
ಹಾಂ.
ಎರಡನೇ ಸರ್ತಿಯಾಗ ಸಲಗರ್ ಗಾಡಿ ಡುಬ್ಬಕಿತ್ತು, ಒಂದ್ ಗಾಡಿ ಸರಿಸಿ ಹೋಗಿ ಹತ್ತಿದ್ದೆ ನಾವು.
ಹುಡ್ಕೋತೋಗಿ ಹತ್ತಿರಣ್ಣ?
ಹ್ಞೂ.
ನೋಡ್ರಿ, ಗಾಡಿ ಹೊಡ್ಕೋತ ಹೋಗಿ ನಂಬರ್ ಮಾಡ್ಯಾರ. ಗಾಡಿ ಡಬ್ ಇದ್ದದ್ದು ತಾವ್ ತೆಳಗ್ ಬಿದ್ದು ಹೋಗಿ ನಂಬರ್ ಮಾಡ್ಯಾರ ಅಂದ್ರೆ ಸ್ವಲ್ಪ ದೋನ್ ಆಗ್ಯದ ಗಾಡಿ. ಶಿವಾನಂದ್ ಅತ್ತಾರಟ್ಟಿ ಗಾಡಿ ವಾನ್ ನೋಡ್ರಿ.
2 ಕಿಲೋ.
ಎಷ್ಟು ನಂಬರ್ ಅದೋಣ? ಯಾವ ನಾವು ಎತ್ತುಗಳು ಯಾವ ಊರ್ದು?
ಸವದತ್ತಿ ತಾಲೂಕು ಅದ ಐತ್ರಿ.
ಸೌದತ್ತಿ.
ತಾಲೂಕು ಹನುಮಂತನಾಗ ತಗೊಂಡಿವ್ರಿ ಇವತ್ತ.
ಅತ್ತಾರಟ್ಟಿ ಹನುಮಂತನ ಇವತ್ತೊಂದ ರೀ. ಏನ್ರಿ ಹೆಸರು?
ನಿಮ್ದೇನಿದ?
ನಾಗ್ಯಾಂದ್ರ.
ಮಾಯಾಪುರಿ.
ಎತ್ತಿನ ಹೆಸರಣ್ಣ?
ಬಾಕ್ಸರ್ ಬೈಜಾರಿ.
ಬಾಕ್ಸರ್ ಬೈಜ ಅದು ರೀ.
ಶೈಲೆದಾರ ತೊಗೊಂಡ್ರಿ, ಶೈಲೇನ ಇಡ್ಬೋದು ಅದಕ್ಕೂ.
ಅತ್ತಗಟ್ಟಿ ಶೈಲಿ ಹನುಮಂತನಾರ್ ತೊಂದರತ್ರಿ ಇವತ್ತೇ ಮೈದಾನದಾಗ. 3 ನಂಬರ್ ಅದೋಣ. ಎಷ್ಟಿತ್ತಣ್ಣ 1 ನಂಬರ್ ಬಕ್ಷಿಸ? ಸೈಕಲ್ ಮೋಟ್ರದ 3 ನಂಬರ್ ಆಗ್ಯಾವ. ಗಾಡಿ ವಾನ್ ಸಿದ್ದು ಅನ್ನ ತೆಲ್ಸಂಗ.